Hi friends, welcome back to All in One Media YouTube channel. ವೀಕ್ಷಕರೇ, ಪ್ರಧಾನಮಂತ್ರಿ kisaan samman ಯೋಜನೆಯಡಿ 20ನೇ ಕಂತಿನ ಹಣದ ಬಗ್ಗೆ ರೈತರಿಗೆ ಭರ್ಜರಿ Good News ಒಂದು ದೊರೆತಿದೆ. ಈ ಬಾರಿ ರೈತರಿಗೆ 4,000 ರೂಪಾಯಿ ಹಣ ಒಟ್ಟಿಗೆ ಜಮಾವಣೆ ಆಗಲಿದೆ. ಹೌದು, ನಿಮಗೂ ಕೂಡ 20ನೇ ಕಂತಿನ ಹಣ ಜಮಾವಣೆ ಆಗಿದೆಯೇ ಅಥವಾ ಇಲ್ಲವೇ, ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾವಣೆ ಆಗಲಿದೆ ಹಾಗೂ ಜಮಾವಣೆ ಆಗಿರುವ ಜಿಲ್ಲೆಗಳ ಪಟ್ಟಿಯ ಕುರಿತು ಸಂಪೂರ್ಣ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗೇನೆ ನಿಮಗೂ ಹಣ ಜಮಾವಣೆ ಆಗಿರುವ ಕುರಿತು ಪಟ್ಟಿಯನ್ನ ಚೆಕ್ ಮಾಡುವ ಕುರಿತು ಸಂಪೂರ್ಣ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ತೀನಿ. ಹಾಗಾಗಿ ವಿಡಿಯೋನ ಕೊನೆಯವರೆಗೂ ನೋಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಎಂಬ ಆಪ್ಷನನ್ನು ಕ್ಲಿಕ್ ಮಾಡಿ. ಈ ಮೂಲಕ ನಾವು ತಿಳಿಸುವ ಎಲ್ಲ ಉಪಯುಕ್ತ ಮಾಹಿತಿಗಳು ನೋಟಿಫಿಕೇಶನ್ನ ಮೂಲಕ ಮೊದಲು ನಿಮಗೆ ತಲುಪ್ತವೆ. ಈ ಬಾರಿ 20ನೇ ಕಂತಿನ ಹಣ ಬಿಡುಗಡೆಯಾಗಲಿದ್ದು, ಇಂದು 20ನೇ ಕಂತಿನ ಹಣ ಜಮಾವಣೆಯಾಗಲಿದೆ. ಹೌದು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಿಹಾರದಲ್ಲಿ ಹಣ ಜಮಾವಣೆಯ ಕುರಿತು ಮಾಹಿತಿಯನ್ನ ನೀಡಿದ್ದಾರೆ. 7,500 ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ ಎಂದು ಹೇಳಿಕೆಯನ್ನ ನೀಡಿದ್ದಾರೆ. ಕರ್ನಾಟಕದಲ್ಲಿ ಈ ಜಿಲ್ಲೆಗಳಿಗೆ ಮೊದಲು ಹಣ ಜಮಾವಣೆಯಾಗುವ ಸಾಧ್ಯತೆಗಳು ಹೆಚ್ಚು. ಜಿಲ್ಲೆಗಳ ಪಟ್ಟಿ ಹೀಗಿದೆ. ಹೌದು, ಬೀದರ್ ಹಾಗೂ ಬೆಳಗಾವಿ ಜಿಲ್ಲೆ, ತುಮಕೂರು, ಮಂಡ್ಯ, ಕಲಬುರಗಿ, ಬಳ್ಳಾರಿ, ವಿಜಯಪುರ, ಹಾವೇರಿ ಹಾಗೂ ದಕ್ಷಿಣ ಕನ್ನಡ ಈ ಜಿಲ್ಲೆಗಳಿಗೆ 20ನೇ ಕಂತಿನ ಹಣ ಜಮಾವಣೆಯಾಗಲು ಕೇಂದ್ರದಿಂದ ಮೊದಲ ಆದ್ಯತೆ ದೊರೆತಿದೆ. ಹಾಗಾಗಿ ನಿಮಗೂ ಕೂಡ ಹಣ ಜಮಾವಣೆಯಾಗಲು ನೀವು ಮಾಡಬೇಕಾಗಿರುವ ಮೊದಲ ಕೆಲಸ ಏನಂದರೆ eKYCಯನ್ನು ಪೂರ್ತಿಯಾಗಿ ಮಾಡಿರಬೇಕು, ಬ್ಯಾಂಕ್ ಆಧಾರ್ ಲಿಂಕ್ ಹೊಂದಿರಬೇಕು, ಜಮೀನಿನ ದಾಖಲಾತಿಗಳು ನವೀಕರಣಗೊಂಡಿರಬೇಕು. ಈ ಬಾರಿ 4,000 ರೂಪಾಯಿ ಒಟ್ಟಿಗೆ ಜಮಾವಣೆಯಾಗುವ ಸಾಧ್ಯತೆ ಹೆಚ್ಚಾಗಿದೆ. ಹೌದು, ಈಗಾಗಲೇ 20ನೇ ಕಂತಿನ ಹಣ ಜಮಾವಣೆಯು ವಿಳಂಬವಾಗಿದ್ದು, ಹಾಗಾಗಿ 21ನೇ ಕಂತಿನ ಹಣ ಜಮಾವಣೆಗೆ ತಡೆಯೊಡ್ಡುವುದು ಬೇಡ ಎಂದು ಕೇಂದ್ರ ಸರ್ಕಾರ ರೈತರಿಗೆ ಬಂಪರ್ ಆಫರ್ ನೀಡಿದೆ. ಹೌದು, ಈ ಬಾರಿ 20 ಹಾಗೂ 20ನೇ ಕಂತಿನ ಹಣ ಒಟ್ಟಿಗೆ ಜಮಾವಣೆಯಾಗುವ ಸಾಧ್ಯತೆಗಳು ಹೆಚ್ಚಾಗಿವೆ. ವೀಕ್ಷಕರೇ, ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಮೆಲ್ಲ ರೈತ ಬಾಂಧವರಿಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.